ನಾವು ಮಾನ್ಯ ತಹಸೀಲ್ದಾರರು ಮತ್ತು ADLR ಯೋಜನಾ ಪ್ರಾಧಿಕಾರದವರು ಭಾರಿ ಅವ್ಯವಹಾರ ಮಾಡಿದ್ದಾರೆ. ಮಲ್ಲಾಪುರ ಗ್ರಾಮದ ಸರ್ವೆ ನಂಬರ್ 57/1, 37, 38/1ರಲ್ಲಿ 10 ಎಕರೆ 7.5 ಗುಂಟೆ, 9 ಎಕರೆ 4.5 ಗುಂಟೆ ಜಮೀನು ಭೂ ಪರಿವರ್ತನೆಯಾಗಿ ಕಣ್ವ ಬಡಾವಣೆ ಮಾಲೀಕನಾದಂಥ ನಂಜುಂಡಯ್ಯನವರಿಗೆ 2006ನೇ ಇಸ್ವಿನಲ್ಲಿ ಲೆವೆನಿ ನಕ್ಷೆ ಮಾಡಿ 2007ನೇ ಇಸ್ವಿನಲ್ಲಿ ಕನ್ವರ್ಷನ್ ಆಗುತ್ತೆ.
ಜೋರ ಮಾತಾಡಿ.
ಪುನಃ ಆಮೇಲೆ 2009ನೇ ಇಸ್ವಿನಲ್ಲಿ ಪರಿತ್ಯಾಜ್ಯ ಪತ್ರ ಬರ್ಕೊಡ್ತಾರೆ. ಪರಿತ್ಯಾಜ್ಯ ಪತ್ರ ಬರ್ಕೊಟ್ಟ ನಂತರ ಮತ್ತೆ ಜಮೀನುಗಳಿಗೆಲ್ಲನೂ CA, park, ಕೆರೆ, ನಮ್ಮ ನಾದ್ನಿ ತೀರೋಗವ್ರೆ ಅಂತ ಅಂದ್ಬಿಟ್ಟು ಮತ್ತೆ ಖಾತೆ ಮಾಡ್ತಾರೆ. CA park ಜಾಗನೂ ಕೂಡ ಪಾವತಿ ಖಾತೆ ಮಾಡ್ತಾರೆ. ಪುನಃ 2021ನೇ ಇಸ್ವಿನಲ್ಲಿ ಪುನಃ ಎಲ್ಲಾನು ರೆವಿನ್ಯೂ ಖಾತೆ ಮಾಡ್ತಾರೆ. ಇದ್ರೊಳಗೆ 18 ಜನ ಅಫೀಸಿಯಲ್ಲು ಭಾಗಿಯಾಗಿದ್ದಾರೆ ಅಂತ ಅಂದ್ಬಿಟ್ಟು ಲಿಸ್ಟೇ ಕೂಡ ಗೌರ್ಮೆಂಟ್ ಕೊಟ್ಟಿದ್ದಾರೆ ಎಲ್ಲಾನು. ಯೋಜನಾ ಪ್ರಾಧಿಕಾರದವರು, ರೆವಿನ್ಯೂ ಇನ್ಸ್ಪೆಕ್ಟರ್, ವಿಲೇಜ್ ಅಕೌಂಟೆಂಟ್ಗಳು, ಪುನಃ ಆಮೇಲೆ ತಹಸೀಲ್ದಾರೇ ಇದ್ರೊಳಗೆ ಇನ್ವಾಲ್ವ್ ಆಗಿದ್ದಾರೆ. ADLR ಆಫೀಸ್ನೊಳಗೆಲ್ಲಾನು ಯಾವುದಿನ 2008-9ನೇ ಸಾಲಿನಿಂದ ತಹಲ್ವರೆಗೂ ಕೂಡ ಇದು 4 ಜಿಲ್ಲಾಧಿಕಾರಿಗಳು ಹೋಗಿದ್ದಾರೆ, ಮೀಟಿಂಗ್ ಮಾಡಿದ್ರು, ಎಲ್ಲ ಬಗೆಹರಿಸ್ತೀವಿ ಅಂತ.
ಯಾವ ಅವಧಿನಲ್ಲಿ
ತಹಲ್ವರು ಕೂಡ ತಹಸೀಲ್ದಾರ್ಗೂ ಡೈರೆಕ್ಷನ್ಸ್ ಬಂದಿದೆ ಗೌರ್ಮೆಂಟ್ನಿಂದ, 7-8 ಆರ್ಡರ್ಗಳು ಬಂದಿದೆ DC ಅವ್ರಿಗೆಲ್ಲ ಇದನ್ನು ಬಗೆಹರಿಸಿ ಅಂತ, AC ಅವ್ರಿಗೂ ಕೂಡ ಬಗೆಹರಿಸಿ ಅಂತ ಅಂದ್ಬಿಟ್ಟು ಆದೇಶ ಆಗಿದೆ. ಮತ್ತೆ ಇದು ಮೀಟಿಂಗು 4-5 ಸಾರಿ ಮೀಟಿಂಗ್ ಮಾಡಿದ್ದಾರೆ ಎಲ್ಲಿ ಜಿಲ್ಲಾಧಿಕಾರಿಗಳು ಕಚೇರಿನಲ್ಲೂ ಕೂಡ ಯಾವುದು ಕೂಡ ಒಂದು ಆಪ್ಷನ್ ತಗೊಳ್ತಾ ಇಲ್ಲ. ಈಗ ನಾವು ಎಲ್ಲನ ನೀವು ನೋಡಿದ್ರೆ ಸ್ವಾಮಿ, ಬತ್ತಿದ್ರು ಕೂಡ ಸತ್ತೋಗವ್ರೆ ಅಂತ ಖಾತೆ ಮಾಡ್ತಾರೆ. ಎಲ್ಲನ CA park ಜಾಗನ ಪಾವತಿ ಖಾತೆ ಮಾಡ್ತಾರ ಹೇಳಿ? ಇದನ್ನ ನಾವು 4 ವರ್ಷದಿಂದ ಸತತವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಇದು ಯಾವುದಕ್ಕೂ ಒಂದು ಗಮನ ತಗೊಂಡಿಲ್ಲ. ಇವ್ರ ಮೇಲೆ ಅವ್ರು ಹಾಕೋದು, ಅವ್ರ ಮೇಲೆ ಇವ್ರು ಹಾಕೋದು.
ಶಾಸಕರು ನಿಮ್ಮನ್ನ ಭೇಟಿ ಮಾಡಿದ್ರು, ಅವ್ರ ಸಾಕಷ್ಟು ಅಹವಾಲುಗಳನ್ನ ತಾವು ಹೇಳಿದ್ರಿ.
ಹೇಳಿ ಹೇಳಿ ಸ್ವಾಮಿ.
ಏನ್ ಹೇಳಿದ್ರು ಶಾಸಕರು?
ಶಾಸಕರು ಯಾವ್ದನ್ನ ಲಂಚ ತಗೊಂಡಿದ್ರೆ ಅಂಥದ್ದು ಬೇಕಾದ್ರೆ ಹೇಳಿ ನಮ್ಮ ಹತ್ರ ಅಂತ. ಇದು 60 ಕೋಟಿ ರೂಪಾಯಿ ನಷ್ಟ ಇದು ಲಂಚ ಅಲ್ವಾ ಸ್ವಾಮಿ ಇದು? ಹೇಳಿ. ಹಂಗಿದ್ಮೇಲೆ ಕೆರೆ ಪಾವತಿ ಖಾತೆ ಮಾಡವ್ರೆ, ಅದು ಮಾಡ್ಬೋದಾ ಹೇಳಿ?
ಅಲ್ಲ, ಶಾಸಕರು ಹೇಳ್ತಾ ಇದಾರಲ್ಲ.
ಇವಾಗ ನಾನು ಹೇಳ್ತೀನಿ ಸ್ವಾಮಿ, ಇವ್ರು ಆಗಿಲ್ಲ ತಾನು, ಇವ್ರು ಆಗೋದಿಲ್ಲ ಆಗಿದೆ ಕೊಡಿ ಸ್ವಾಮಿ ನಿಮ್ದಿಲ್ಲಿ. ಇದು ಇವಾಗ ಗಮನಕ್ಕೆ ತಗೊಂಬಂದ ಏನಂತಂದ್ರೆ ಸರ್ವೆ ನಂಬರ್ 122, ಯಾವ ಊರಪ್ಪ ಅದು? ಕೆಂಪೋಳಿ. ಕೆಂಪೋಳಿ ಸರ್ವೆ ನಂಬರ್ 122, ಇದು ಶಾನ್ಭಾಗ್ ನೌಕರಿ ಇನಾಮತಿ. ಅವ್ರಿಗೆ ಮರು ಮಂಜೂರಾತಿ ಆಗೋದು ಮುಂಚೆನೆ ಇವ್ರು ಕ್ರೈಕ್ ತಗೊಂಡಿದ್ದಾರೆ 68ರೊಳಗೆ. ಸರ್ಕಾರದ ನಿರ್ದೇಶನ ಇದೆ. ಪುನಃ ಆಮೇಲೆ Lakshmanagowda versus state of Karnataka ಅದು ಆದೇಶನೇ ಇದೆ. ಏನಂತ ಅಂದ್ರೆ ಮರು ಮಂಜೂರಿ ಆಗೋಕ್ಕೆ ಮುಂಚೆ ಯಾರೇ ಕ್ರಯಕ್ಕೆ ತಗೊಂಡ್ರು ಕೂಡ ಅವ್ರಿಗೇನೆ ರೀಗ್ರಾಂಟ್ ಮಾಡಬೇಕು ಅಂತ ಆದೇಶ ಇದೆ. ಇದನ್ನೆಲ್ಲ ಕ್ರಯದಾರನಿಗೆ ಇದನ್ನೆಲ್ಲನೂ ಕೂಡ ತಹಸೀಲ್ದಾರ್ ವೈಲೇಷನ್ ಮಾಡಿ ಅಸಿಸ್ಟೆಂಟ್ ಕಮಿಷನರ್ ಆಫೀಸರ್ ಕೋರ್ಟ್ನಲ್ಲಿ ಕೇಸ್ ಇದೆ, ಕೇಸ್ ಇದ್ರೂ ಕೂಡ ಅದನ್ನು ವೈಲೇಷನ್ ಮಾಡಿ ಇವ್ರು ಕೇಸ್ ತಗೊಂಡು revenue inspector village account full report ತೆಗೆದುಕೊಂಡು ಮತ್ತೆ ಸ್ಟೇ, ಅವರು ಸ್ಟೇ ಕ್ಯಾನ್ಸಲ್ ಮಾಡ್ತಾರೆ. ಏನು ಪಾರ್ಟಿ ಯಾರು ಹೋಗಿರ್ತಾರೋ ವಾದಿ ಅವನ್ನ ರಿಜೆಕ್ಟ್ ಮಾಡ್ತಾರೆ. ಆದ್ರೂ ಕೂಡ ರಿಜೆಕ್ಟ್ ಯಾರು ಮಾಡ್ತಾರೆ ಅವ್ರಿಗೇನು ಇವ್ರು ಖಾತೆ ಮಾಡಿದಾರೆ ನೋಡಿ.
ಯಾರು ಮಾಡಿರೋದು?
ಇದೇ ತಹಸೀಲ್ದಾರ್ ಸ್ವಾಮಿ ಅಮೃತ ಹತ್ರ ಹೆಸರು, ವಿಲೇಜ್ ಅಕೌಂಟೆಂಟು, ರೆವಿನ್ಯೂ ಇನ್ಸ್ಪೆಕ್ಟರ್ ಎಲ್ಲ ಇನ್ವಾಲ್ವ್ ಆಗಿದ್ದಾರೆ ಇದ್ರೊಳಗೆ.
ಯಾರ ಹೆಸರೇನು?
ಎಷ್ಟು ಗಂಟೆ ಮಾಡಿದ್ದಾರೆ?
ರಾತ್ರಿ 11:15 ಗಂಟೆನಲ್ಲಿ ಸ್ವಾಮಿ.
ದಿನಾಂಕ?
ದಿನಾಂಕ ಯಾವ್ದಪ್ಪ ಇದು? 24 ಹೇಳಿ, 20-11-2024. ಇವರ ಅವಧಿನಲ್ಲಲ್ವ ಸ್ವಾಮಿ ಆಗಿರೋದು? ಇದನ್ನ ಭ್ರಷ್ಟಾಚಾರ ಅಂತ ಅಲ್ಲ ಅಂತ ಹೆಂಗ್ ಹೇಳ್ತಿರ ತಾವು?
ಅಲ್ಲ ತಾವು
ಇವತ್ತು ಒಂದು ಎಕರೆ ಜಮೀನು ಇವತ್ತಲ್ಲಿ ಮತ್ತೆ ಇನ್ನೆಂಗ್ ಹಂಗೆ ಆಗೋಗ್ಬಿಡ್ತದೆ ಸ್ವಾಮಿ ಇದೆಲ್ಲ.
ನೇರ
ಹೇಳಿ ಹೆಂಗ್ ಮಾಡಿದ್ರು? ಕಾನೂನು ಇಲ್ವಾ? ರೀಗ್ರಾಂಟ್ ಮಾಡೋದಕ್ಕೆ ಅಧಿಕಾರ ಇಲ್ವಾ ಅವ್ರಿಗೆ? ಇಲ್ಲೇ ಕೊಡ್ಲಾ? 30,000 ನಂಬರು ಇದ್ರದ್ದು ಕಾರ್ಯಾಲಯದ್ದು ಅದೇ ತರನೇ ಮಾಡಿದ್ದಾರೆ. ಯಾರಿಗೆ? ಪರ್ಚೇಸರ್ಗೆ ಮಾಡಿದ್ದಾರೆ ಆದೇಶಗಳನ್ನೆಲ್ಲಾನು.
ಸೊ ಏನೆಂದ್ರು ಶಾಸಕರು?
ಶಾಸಕರು ನನ್ನ ಗಮನಕ್ಕೆ ಎಲ್ಲ ಒಂದ್ಸಾರಿ ತಗೊಂಬನ್ನಿ, ನಾನು ಮೀಟಿಂಗ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಏನಂದ್ರೆ ಶಾಸಕರು ಅವ್ರು ಹೇಳ್ತಾರೆ ಒಪ್ಕೊಳ್ತೀನಿ. ನಾನು ಮೊದಲೆಲ್ಲನೂ ಒಂದ್ಸಾರಿ ಇಲ್ಲಿ ಮೀಟಿಂಗ್ ಮಾಡಿದಾಗ ಕೇಳಿದ್ದೆ, ಎಲ್ಲ ನನಗೆ ಅವಕಾಶ ಕೊಡಿ, ಹಿಂಗೆ ಭಾರಿ ಅನಾನುಗತಿ ಆಗಿದೆ, ರೆಕಾರ್ಡ್ಗಳೆಲ್ಲ ಬೋಗಸ್ ಮಾಡ್ತಾ ಇದ್ದಾರೆ, ಯಾರಿಗೆ ಬೇಕೋ ಅವ್ರಿಗೆ ಖಾತೆ ಮಾಡ್ತಾ ಇದ್ದಾರೆ, AC ಕೋರ್ಟ್ನಿಂದ ಬಂದಿರೋ ಕೂಡ ನಿಲ್ಸ್ಕೊಂಡಿದ್ದಾರೆ ಎಲ್ಲಾನು, ವಾದಿ ಪ್ರತಿವಾದಿನ ಕರೆಯೋದಿಲ್ಲ, ಸುಮ್ಮನೆ ಹೆಂಗ್ ಬೇಕು ಹಂಗೆ ಆದೇಶ ಮಾಡ್ತಾರೆ ಅಂತ ಅಂದ್ಬಿಟ್ಟು ಕೇಳಿದ್ಕೆ ನನಗೆ 2.5 ಗಂಟೆ ನೀವು ಟೈಮ್ ಕೊಡಿ ಕೇಳಿದೆ, ಕೊಡ್ತೀವಿ ಅಂತಂದ್ರೆ ಅಲ್ಲಿನ ಇಲ್ಲಿನವರೆಗೂ ಕೊಡಲಿಲ್ಲ ಸ್ವಾಮಿ. ಅಷ್ಟೇ.
ಮುಂದಿನ ಹೋರಾಟ.
ನಾವು ನಿರಂತರ ಇದ್ದೇ ಇರುತ್ತೆ ಇದು. ಅಟ್ಲೀಸ್ಟ್ ಒಂದು ನಾವು ಸಂಘಟನೆ ಅಂತ ಅಂದಮೇಲೆ ಅಟ್ಲೀಸ್ಟ್ ಒಂದಷ್ಟು ಜನಗಳಿಗೆ ಅನುಕೂಲ ಆಗಲಿ.